ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ದಿನಾಂಕ 5/3/2021 ಶುಕ್ರವಾರ. ಈ ದಿವಸದ ಪಂಚಾಂಗ ವಿಶೇಷವನ್ನು ನೋಡೋಣ. ಶ್ರೀ ಮಂಗಳಕರವಾದಂಥ ಶ್ರೀ ಶಾರ್ವರೀನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತುವಿನ ಈ ಒಂದು ಮಾಘ ಮಾಸದ ಒಂದು ಕೃಷ್ಣ ಪಕ್ಷ, ಇವತ್ತು ಸಪ್ತಮಿ ತಿಥಿ ಇರತಕ್ಕಂಥದ್ದು, ಹಾಗೆ ಅನುರಾಧ ನಕ್ಷತ್ರವೂ ಕೂಡ ಕೂಡಿರ್ತಕ್ಕಂಥದ್ದು. ಸಪ್ತಮಿ ತಿಥಿ, ಅನುರಾಧ ನಕ್ಷತ್ರ ಮತ್ತು ಶುಕ್ರವಾರ ಎಲ್ಲವೂ ಕೂಡ ಶುಭವಾಗಿ ಸೇರಿರ್ತಕ್ಕಂತಹ ಒಂದು ದಿನವೂ ಕೂಡ ಆಗಿದೆ. ಹಾಗಾಗಿ ಈ ಒಂದು ದಿನದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳಿರಲಿ ಅಥವಾ ವಿಶೇಷ ಕೆಲಸ ಕಾರ್ಯಗಳಲ್ಲಿ ಅದನ್ನು ಈ ದಿವಸ ಆಚರಣೆಯನ್ನು ಮಾಡೋದ್ರಿಂದ ಸಾಕಷ್ಟು ಶುಭ ಮತ್ತು ಲಾಭ ಎಲ್ಲವನ್ನೂ ಕೂಡ ನಿರೀಕ್ಷೆ ಮಾಡ್ತಕ್ಕಂಥ ಒಂದು ವಿಶೇಷವಾದಂತಹ ದಿನವಾಗಿದೆ ಅಂತ ಹೇಳಿ ತಿಳಿಸ್ಬೋದಾಗಿದೆ. ಇವತ್ತಿನ ದ್ವಾದಶ ರಾಶಿಯವರ ಒಂದು ಫಲಾಫಲಗಳನ್ನು ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಖರ್ಚಿನ ಮೇಲೆ ಹಿಡಿತಾ ಇರತಕ್ಕಂಥದ್ದು ಮುಖ್ಯವಾಗುತ್ತೆ. ಇವತ್ತು ಬೇಡವಾದಂತಹ ಖರ್ಚುಗಳು ಕೂಡ ಹೆಚ್ಚಾಗುವಂತಹ ಒಂದು ದಿವಸವೂ ಕೂಡ ಆಗಿದೆ. ಯಾವುದೋ ಒಂದು ವಿಚಾರಕ್ಕೆ ನಿಮ್ಮ ಒಂದು ಬಳಿ ಇದ್ದಂಥ ಎಲ್ಲ ಹಣವನ್ನು ಖರ್ಚು ಮಾಡುವಂತಹ ಒಂದು ದಿನವೂ ಕೂಡ ಆಗಿರುತ್ತೆ. ಹಾಗಾಗಿ ಈ ಒಂದು ದಿವಸದಲ್ಲಿ ಸಾಧ್ಯವಾದಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಶಿವನ ಒಂದು ದೇವಾಲಯಕ್ಕೆ ಯಥಾಶಕ್ತಿಯಾಗಿ ಕೊಟ್ಟು ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದಾಗಿ ಸಾಕಷ್ಟು ಶುಭ ಮತ್ತು ಲಾಭ ಎಲ್ಲವೂ ಕೂಡ ನೀವು ನಿರೀಕ್ಷೆಯನ್ನು ಮಾಡ್ಬೋದಾಗಿದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಕೋರ್ಟ್ ವ್ಯವಹಾರಗಳಲ್ಲಿ ಅಧಿಕವಾದಂತಹ ನಷ್ಟ ಸಂಭವಿಸ್ತಕ್ಕಂತಹ ಒಂದು ದಿನವೂ ಕೂಡ ಆಗಿದೆ. ಹಾಗಾಗಿ ಕೋರ್ಟ್ ವ್ಯವಹಾರಗಳೇನಾದರೂ ಇದ್ದರೆ ಸ್ವಲ್ಪ ಮುಂದೂಡ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ, ಅಥವಾ ಅನಿವಾರ್ಯವಾಗಿ ನೀವು ಕೋರ್ಟ್ಗೆ ಹೋಗಲೇಬೇಕಾದಂತಹ ಪರಿಸ್ಥಿತಿಗಳು ಬಂದಲ್ಲಿ ಅಪರಾಜಿತಾ ದೇವಿಯ ದೇವಸ್ಥಾನದಲ್ಲಿ ಆಕೆಯನ್ನು ಅಪರಾಜಿತಾ ದೇವಿಯ ರೂಪದಿಂದ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ಮತ್ತು ಯಶಸ್ಸಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಅನೇಕ ಬಾರಿ ಈ ಒಂದು ಅಪರಾಜಿತಾ ದೇವಿ ಯಂತ್ರದ ಮಾಹಿತಿಯನ್ನು ಕೂಡ ಕೊಡ್ತಾ ಇರ್ತೇನೆ. ಹಾಗಾಗಿ ಈ ಒಂದು ದಿವಸ ಜಯ ಮತ್ತು ಲಾಭಕ್ಕೋಸ್ಕರ ದೇವಿಯ ಪ್ರಾರ್ಥನೆ ಒಂದು ಉತ್ತಮ ಪರಿಹಾರವಾಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಆರ್ಥಿಕವಾದಂತಹ ಒಂದು ಸುಧಾರಣೆಗಳಾಗುವಂತಹ ಒಂದು ದಿವಸ. ಏನೋ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಷ್ಟಗಳಾಗ್ತಾ ಇತ್ತು ಇಷ್ಟು ದಿನ, ಅಥವಾ ಏನೋ ಸಮಸ್ಯೆಗಳೇ ಇತ್ತು ಅಂತಕ್ಕಂಥವ್ರಿಗೆ ಸ್ವಲ್ಪ ಸುಧಾರಿಸ್ತಕ್ಕಂತಹ ಒಂದು ದಿನವೂ ಕೂಡ ಆಗಿರುತ್ತೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರು ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಗೋಸ್ಕರವಾಗಿ ಒಂದು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ವಿಷ್ಣುವಿನ ಆಲಯದಲ್ಲಿ ಮಾಡಿಸಿ ಒಂದು ಆಶೀರ್ವಾದವನ್ನು ಪಡೆಯಿರಿ. ಇದರಿಂದ ಸಾಕಷ್ಟು ಲಾಭಗಳೆಲ್ಲವೂ ನಿಮ್ಮದಾಗತ್ತೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಕ್ಕಂತಹ ಒಂದು ದಿವಸ. ಯಾವುದೋ ಒಂದು ಸರ್ಕಾರದಿಂದ ಕೆಲಸ ಆಗಬೇಕಾಗಿತ್ತು, ಬಹಳ ಅಳದಾಟ ಮಾಡ್ತಾ ಇದ್ದೆ, ಕೆಲಸ ಆಗ್ತಿಲ್ಲ ಅಂತಕ್ಕಂಥವ್ರು ಕೂಡ ಆ ಒಂದು ಕೆಲಸ ಕಾರ್ಯಗಳು ಇವತ್ತು ಸಿದ್ಧಿಪಡಿಸ್ಕೊಂತಕ್ಕಂಥ ಒಂದು ವಿಶೇಷ ದಿನ. ಅದರ ಜೊತೆಯಲ್ಲೇ ನೀವೇನಾದರೂ ಸಮಾಜ ಸೇವೆ ಅಂತ ಕ್ಷೇತ್ರ ಅಥವಾ ರಾಜಕೀಯವಾದಂಥ ಒಂದು ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ರೆ ಹೆಚ್ಚಿನ ಒಂದು ಲಾಭವನ್ನು ನಿರೀಕ್ಷೆ ಮಾಡತಕ್ಕಂತಹ ಒಂದು ದಿನವೂ ಕೂಡ ಆಗಿದೆ. ಹಾಗಾಗಿ ಕರ್ಕಾಟಕ ರಾಶಿಯಲ್ಲಿ ಜನನವಾದಂಥವರು ಇವತ್ತು ಶ್ರೀರಾಮರ ದೇವಸ್ಥಾನಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ದಿನಾರಂಭವನ್ನು ಮಾಡಿ ಸಾಕಷ್ಟು ಶುಭ ಮತ್ತು ಲಾಭ ನಿಮ್ಮದಾಗತ್ತೆ. ಇನ್ನು ಸಿಂಹರಾಶಿ.
ಸಿಂಹರಾಶಿಯಲ್ಲಿ ಜನನವಾದಂಥವ್ರಿಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸ್ವಲ್ಪ ಅಶುಭವಾಗುವಂತಹ ಒಂದು ದಿವಸ. ಹಾಗಾಗಿ ನೀವೇನಾದರೂ ಒಂದು ಶಾಲೆಯನ್ನು ಅಥವಾ ಕಾಲೇಜನ್ನು ಬದಲಾವಣೆ ಮಾಡಬೇಕು, ವಿಷಯವನ್ನು ಬದಲಾವಣೆ ಮಾಡಬೇಕು, ಅಥವಾ ಬೇರೆ ಯಾವುದೋ ಒಂದು ಹೊಸ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ವಿದ್ಯಾರಂಭವನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ದಿನ ಸಹ ಸ್ವಲ್ಪ ಅಶುಭವನ್ನು ತರ್ತಕ್ಕಂಥ ಒಂದು ದಿವಸ. ಒಂದು ವಾರ ಕಾಲವಾದರೂ ಕೂಡ ಸ್ವಲ್ಪ ಮುಂದೂಡ್ತಕ್ಕಂಥದ್ದನ್ನು ಮಾಡಿ. ಇದರಿಂದ ಮುಂದೆ ಸಾಕಷ್ಟು ಶುಭ ಲಾಭ ಇದೆ. ಅಥವಾ ಅನಿವಾರ್ಯವಾಗಿ ಇವತ್ತು ಏನೋ ಒಂದು ವಿದ್ಯಾಭ್ಯಾಸದ ಒಂದು ಕೆಲಸವನ್ನು ಮಾಡಲೇಬೇಕಾದಂತಹ ಒಂದು ಪರಿಸ್ಥಿತಿಗಳೇನಾದರೂ ಕೂಡ ಇದ್ದಲ್ಲಿ ಈ ದಿವಸ ನಾವು ವಿದ್ಯೆ ವಿನಾಯಕ ಅಂತ ಹೇಳ್ತೀವಿ, ಗಣಪತಿಯನ್ನು ಒಂದು ಪ್ರಾರ್ಥನೆ ಮಾಡಿ ನಿಮ್ಮ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಸ್ವಲ್ಪ ಗರಿಕೆಯನ್ನು ಗಣಪತಿ ದೇವಸ್ಥಾನದಲ್ಲಿ ದೇವರಿಗೆ ಅರ್ಪಿಸಿ ಇವತ್ತು ದಿನಾರಂಭ ಮಾಡೋದ್ರಿಂದ ಶುಭ ಮತ್ತು ಲಾಭ ನಿಮ್ಮದಾಗತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನನವಾದಂಥವ್ರಿಗೆ ಹೆಚ್ಚಿನ ಒಂದು ಬಂಡವಾಳ ಹೂಡ್ತಕ್ಕಂತಹ ಕೆಲಸಗಳಿದ್ದರೆ ಅದರಲ್ಲೂ ಹೆಚ್ಚಿನ ಆರ್ಥಿಕ ಬಂಡವಾಳಗಳು ಈ ದಿನದಲ್ಲಿ ಹೂಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಅದೇನಾದರೂ ನಿಮಗೆ ಮುಂದೆ ಇದು ವಾಪಸ್ಸು ಬರದಲೇ ಇರತಕ್ಕಂತಹ ಕೆಲವೊಂದು ಯೋಗಗಳಿರುತ್ತೆ. ನಾವು ಕೆಲವೊಂದು ದಿನ ಕೆಲವೊಂದು ನಕ್ಷತ್ರಗಳಲ್ಲಿ ಹಾಕಿದಂತಹ ಹಣ ಮತ್ತೆ ಹಿಂತಿರುಗದಲೇ ಬರುವಂತಹ ಒಂದು ದಿನಗಳೂ ಕೂಡ ಇರೋದ್ರಿಂದಾಗಿ ಈ ದಿವಸದಲ್ಲಿ ಹೆಚ್ಚಿನ ಜಾಗರೂಕತೆ ಮುಖ್ಯ. ಇಲ್ಲಿ ಅನಿವಾರ್ಯ ನೀವೇನಾದರೂ ಖರ್ಚು ಮಾಡಬೇಕು ಅಥವಾ ಬಂಡವಾಳಗಳನ್ನು ಹೂಡಲೇಬೇಕಾದಂತಹ ಪರಿಸ್ಥಿತಿಗಳಿದ್ದರೆ ನಿಧಿ ಸಂರಕ್ಷಣೆ ಅಂತ ಹೇಳ್ತೀವಿ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಹಣವನ್ನು ಸಂರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ನಿಮ್ಮ ಮನೆಯಿಂದ ಪಶ್ಚಿಮ ದಿಕ್ಕಿನಲ್ಲಿರುವಂಥ ಆಂಜನೇಯರ ಒಂದು ದೇವಸ್ಥಾನದಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಈ ದಿನದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿ ಹೆಚ್ಚಿನ ಶುಭ ಮತ್ತು ಲಾಭ ನಿಮ್ಮದಾಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿ ಜನನವಾದಂಥವ್ರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು ಏನೇ ಇದ್ರೂ ಕೂಡ ಈ ದಿವಸ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ನೀವೇನಾದರೂ ಟ್ರಾನ್ಸ್ಫರ್ ತೆಗೆದುಕೊಬೇಕು ಅಥವಾ ಈ ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸವನ್ನು ಆರಂಭ ಮಾಡ್ತೀನಿ, ಈ ರೀತಿಯಾದಂತಹ ಯಾವುದೇ ವಿಚಾರಗಳಿದ್ದರೂ ಕೂಡ ಸ್ವಲ್ಪ ದಿವಸ ಇದನ್ನು ಮುಂದೂಡ್ತಕ್ಕಂಥದ್ದು ಒಳ್ಳೆಯದು. ಸಾಕಷ್ಟು ಅಶುಭಗಳು ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ದಿವಸದಲ್ಲಿ ಅಶ್ವತ್ಥ ಮರ ಮತ್ತು ಬೇವಿನ ಮರ ಒಟ್ಟಿಗೆ ಇರತಕ್ಕಂಥ ಅಶ್ವತ್ಥ ವೃಕ್ಷ ಅಥವಾ ಅಶ್ವತ್ಥ ಕಟ್ಟೆ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ 12 ಸುತ್ತು ಪ್ರದಕ್ಷಿಣೆಗಳನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ದಿನಾರಂಭವನ್ನು ಮಾಡಿ ಸಾಕಷ್ಟು ಶುಭ ಲಾಭ ನಿಮ್ಮದಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗುವಂತಹ ಒಂದು ಸಾಧ್ಯತೆಗಳಿದೆ. ಮನೆಯಲ್ಲಿ ತಂದೆಯವರ ಒಂದು ಆರೋಗ್ಯ ಮೊದಲೇ ಸುಧಾರಣೆ ಇಲ್ಲ, ಏನೋ ತೊಂದರೆ ಆಗ್ತಾ ಇದೆ ಅಂತಕ್ಕಂಥವ್ರು ಸ್ವಲ್ಪ ಹೆಚ್ಚಿನ ಒಂದು ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗುತ್ತೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ಶಿವನ ಒಂದು ದೇವಾಲಯದಲ್ಲಿ ಇಲ್ಲಿ ಚಂದ್ರ ಸಂಬಂಧಿತವಾದಂತಹ ವಸ್ತುಗಳು ಅಂತ ಹೇಳ್ತೀವಿ, ಹಾಲು, ಮೊಸರು, ಭತ್ತ ಇರ್ಬೋದು ಅಥವಾ ಅಕ್ಕಿ ಇರ್ಬೋದು, ಇದನ್ನು ನಿಮ್ಮ ತಂದೆಯ ಹೆಸರಿನಲ್ಲಿ ದಾನವಾಗಿ ಕೊಟ್ಟು ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದ ವೃಶ್ಚಿಕ ರಾಶಿಯವರ ತಂದೆಯ ಆರೋಗ್ಯದಲ್ಲಾಗುವಂತಹ ಸಮಸ್ಯೆಗಳಿಗೆ ಒಂದು ಉತ್ತಮ ಪರಿಹಾರವಾಗುತ್ತೆ. ಇನ್ನು ಧನುರಾಶಿ.
ಧನುರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಧಾರ್ಮಿಕ ಕ್ಷೇತ್ರಗಳ ಒಂದು ದರ್ಶನದ ಒಂದು ಪುಣ್ಯವೂ ಕೂಡ ಲಭ್ಯವಾಗ್ತಕ್ಕಂಥ ಒಂದು ದಿವಸ. ಯಾವುದೋ ಒಂದು ಕ್ಷೇತ್ರಕ್ಕೆ ಹೋದೆ, ಅಲ್ಲಿ ದರ್ಶನ ಮಾಡಿದೆ, ಅಥವಾ ಬಹಳ ಹತ್ತಿರದಲ್ಲಿರ್ಬೋದು ಅಥವಾ ದೂರ ಪ್ರಯಾಣಗಳು ಕೂಡ ಇರ್ಬೋದು. ಹೀಗೆ ಕ್ಷೇತ್ರ ದರ್ಶನದಿಂದ ನಿಮ್ಮ ಒಂದು ಸಮಸ್ಯೆಗಳಿಗೆ ಒಂದು ಉತ್ತಮ ಪರಿಹಾರ ಅಂತಕ್ಕಂಥದ್ದು ಉಂಟಾಗತ್ತೆ. ಹಾಗಾಗಿ ಯಾವುದೇ ಕಷ್ಟ ಕಾರ್ಪಣ್ಯಗಳಿರಲಿ, ಅದಕ್ಕೆ ಸಂಬಂಧಿತವಾದಂತಹ ಒಂದು ಕ್ಷೇತ್ರ ದರ್ಶನವನ್ನು ಈ ದಿವಸದಲ್ಲಿ ಮಾಡೋದ್ರಿಂದ ಸಾಕಷ್ಟು ಶುಭ ಲಾಭ ಎಲ್ಲವೂ ಕೂಡ ಇದೆ. ನಾವು ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತ ಹೇಳ್ತೇವೆ. ಹಾಗಾಗಿ ಪುಣ್ಯಕ್ಷೇತ್ರದಲ್ಲಿ ಫಲಂ ಪತ್ರಂ ಪುಷ್ಪಂ ತೋಯಂ, ದೇವರಿಗೆ ಹಣ್ಣನ್ನು ಪುಷ್ಪಗಳನ್ನು ಫಲವನ್ನು ಅರ್ಪಿಸಿ ಪ್ರಾರ್ಥನೆಯನ್ನು ಮಾಡಿ ಶುಭವಾಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಶುಭ ಸುದ್ದಿಯನ್ನು ಕೇಳ್ತಕ್ಕಂತಹ ಒಂದು ದಿವಸ. ಮಕ್ಕಳೇನು ಸರಿಯಾಗಿ ಓದ್ತಾ ಇಲ್ಲ, ಅಥವಾ ಅವರು ಉದ್ಯೋಗದಲ್ಲಿ ಯಾವುದೋ ಕೆಲಸದಲ್ಲಿ ತೊಂದರೆ ಆಯಿತು, ಅಥವಾ ಕೆಲಸವನ್ನು ಕಳ್ಕೊಂಡ್ರು, ಅಥವಾ ಅವರ ವಿವಾಹ ವೈವಾಹಿಕ ಜೀವನದಲ್ಲಿ ತೊಂದರೆ, ಹೀಗೆ ಮಕ್ಕಳ ವಿಚಾರದಲ್ಲಿ ಒಂದಲ್ಲ ಒಂದು ಅಶುಭ ಮತ್ತು ಕೆಟ್ಟ ಸುದ್ದಿಯನ್ನೇ ಕೇಳುವಂತಹ ಒಂದು ದಿನವೂ ಕೂಡ ಆಗಿರುತ್ತೆ. ಹಾಗಾಗಿ ಈ ಒಂದು ದಿವಸದಲ್ಲಿ ನೀವು ಶಿವನ ಆಲಯದಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಅಭಿಷೇಕವನ್ನು ಮಾಡಿಸಿ ಅದನ್ನು ಮಕ್ಕಳಿಗೆ ಪ್ರಸಾದ ರೂಪದಲ್ಲಿ ಕೊಡ್ತಾ ಬನ್ನಿ. ಅವರ ವಿಷಯದಲ್ಲಿ ಸಾಕಷ್ಟು ಶುಭ ಮತ್ತು ಲಾಭ ಎಲ್ಲವೂ ಕೂಡ ಉಂಟಾಗ್ತಕ್ಕಂಥ ಶುಭ ದಿನವಾಗಿ ಪರಿವರ್ತನೆ ಆಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಗ್ತಕ್ಕಂತಹ ಒಂದು ತೊಂದರೆ, ಅದರಲ್ಲೂ ಕೂಡ ನಾವು ಹಾರ್ಮೋನ್ ಇನ್ಬ್ಯಾಲೆನ್ಸ್ ಅಂತ ಹೇಳ್ತೀವಿ, ರಕ್ತದೊತ್ತಡಂತಹ ಒಂದು ಸಮಸ್ಯೆಗಳಿರ್ಬೋದು. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ಒಂದು ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಮುಖ್ಯ. ಹಾಗಾಗಿ ಆರೋಗ್ಯ ವಿಚಾರದಲ್ಲಿ ಆಗ್ತಾ ಇರ್ತಕ್ಕಂಥ ಈ ಒಂದು ತೊಂದರೆಗಳ ನಿವಾರಣೆಗೋಸ್ಕರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ಸಿಂಧೂರವನ್ನು ದೇವರಿಗೆ ಅರ್ಪಿಸಿ ಅದನ್ನು ಪ್ರಸಾದ ರೂಪದಲ್ಲಿ ಹಣೆಯಲ್ಲಿ ಧರಿಸ್ಕೊಳ್ಳಿ. ಸಾಕಷ್ಟು ಶುಭ ಮತ್ತು ಲಾಭ, ಒಳ್ಳೆಯ ಆರೋಗ್ಯ ಭಾಗ್ಯ ನಿಮ್ಮದಾಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಯಲ್ಲಿ ಜನನವಾಗಿರ್ತಕ್ಕಂಥವ್ರಿಗೆ ಇಲ್ಲಿ ಸ್ವಲ್ಪ ಭ್ರಾತೃ ವಿಚಾರವಾಗಿ ಅಶುಭ ಫಲಗಳಾಗುವಂತಹ ಒಂದು ದಿವಸ. ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಸ್ವಲ್ಪ ಸಮಸ್ಯೆಗಳಾಗುವಂತಹ ಒಂದು ದಿನವೂ ಕೂಡ ಆಗಿರುತ್ತೆ. ಹಾಗಾಗಿ ಹೆಚ್ಚಿನ ಒಂದು ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಏನಾದರೂ ವ್ಯವಹಾರವನ್ನು ಮಾಡ್ತಾ ಇದ್ರೂ ಕೂಡ ಈ ಒಂದು ದಿನದಲ್ಲಿ ಸ್ವಲ್ಪ ತೊಂದರೆಗಳಾಗ್ತಾ ಇರುತ್ತೆ. ಅಥವಾ ನಿಮ್ಮ ಯಾರು ಈ ಒಂದು ಮೀನರಾಶಿಯಲ್ಲಿ ಜನನವಾದಂಥವರು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಅಶುಭವಾಗೋದ್ರಿಂದ ಅದರ ಒಂದು ನಿವಾರಣಾರ್ಥವಾಗಿ ನೀವು ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಈ ಒಂದು ದಿನದಲ್ಲಿ ಹಸಿರು ಬಣ್ಣವಾದಂತಹ ಹೆಸರು ಕಾಳಿರ್ಬೋದು ಅಥವಾ ಹಾಗೆ ತುಳಸಿ ಇರ್ಬೋದು, ಇದನ್ನು ದೇವರಿಗೆ ಮತ್ತು ದೇವಸ್ಥಾನದಲ್ಲಿ ಅರ್ಪಿಸಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಸಾಕಷ್ಟು ಶುಭ ಮತ್ತು ಲಾಭ ಎಲ್ಲವೂ ಕೂಡ ಮೀನರಾಶಿಯವರಿಗೆ ಉಂಟಾಗುತ್ತೆ. ಇವತ್ತಿನ ದಿವಸ ಅನುರಾಧ ನಕ್ಷತ್ರ ಮತ್ತು ಸಪ್ತಮಿ ತಿಥಿ ಇರುವಂಥದ್ದು, ಅದರಲ್ಲೂ ಕೂಡ ಶುಕ್ರವಾರ ಆರ್ಥಿಕವಾದಂಥ ಸಂಕಷ್ಟಗಳಿಗೆ ಒಂದು ವಿಶೇಷ ಪರಿಹಾರ. ಕಾರಣ ಶನಿಯ ನಕ್ಷತ್ರವೂ ಕೂಡ ಕೂಡಿರೋದ್ರಿಂದಾಗಿ ಇಲ್ಲಿ ಬಹಳಷ್ಟು ಜನ ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥವ್ರು ಇದ್ದೇ ಇರ್ತಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಈ ಒಂದು ಪರಿಹಾರ ಉಪಯುಕ್ತವಾದಂಥದ್ದು. ಬೆಲ್ಲವನ್ನು ಇಲ್ಲಿ ನಮ್ಮ ತೂಕದಷ್ಟೇ ತೆಗೆದುಕೊಬೇಕು ಅಂತಲೂ ಕೂಡ ಹೇಳುತ್ತೆ, ಅಥವಾ ನಿಮ್ಮ ಶಕ್ತಿಯಾನುಸಾರ ಇದನ್ನು 4 ಭಾಗಗಳನ್ನಾಗಿ ಮಾಡಿ. ನಿಮಗೆ 2 kg ಬೆಲ್ಲ ತೆಗೆದುಕೊಳಕ್ಕಾಗತ್ತಾ, ಅದನ್ನು 4 ಭಾಗ ಮಾಡಿ, ಅಂದರೆ ಅರ್ಧ ಅರ್ಧ kg ಅಷ್ಟಾದರೂ 4 ಭಾಗ ಮಾಡ್ಕೊತಕ್ಕಂಥದ್ದು. ಇಲ್ಲ 4 kgನ ತೊಗೊತೀರಾ, ಒಂದೊಂದು kg ಭಾಗ ಮಾಡಿ. ಇಲ್ಲ ನಮಗೆ ಶಕ್ತಿ ಇದೆ ಪರವಾಗಿಲ್ಲ, ನಮ್ಮ ಒಂದು ತೂಕದಷ್ಟೇ ತೆಗೆದುಕೊತೀವಿ ಅಂದರೆ ನೀವು 60 kg ಇದ್ದರೆ ಅದನ್ನು 60 kg ಬೆಲ್ಲವನ್ನು ತೆಗೆದುಕೊಳ್ಳಿ. ಅದನ್ನು ಸಮ ಪ್ರಮಾಣದಲ್ಲಿ 4 ಭಾಗಗಳನ್ನಾಗಿ ಮಾಡಿ. ನಿಮ್ಮ ಮನೆಯ 4 ದಿಕ್ಕಿನಲ್ಲಿರುವಂತಹ ಮಹಾಲಕ್ಷ್ಮಿಯ ಒಂದು ದೇವಸ್ಥಾನಕ್ಕೆ ಈ ಬೆಲ್ಲವನ್ನು ಬೆಳಗಿನಿಂದ, ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯ ಒಳಗಾಗಿ ಈ 4 ದೇವಸ್ಥಾನಗಳಿಗೆ ಬೆಲ್ಲವನ್ನು ಅರ್ಪಿಸಿ ಒಂದು ಅರ್ಚನೆಯನ್ನು ಮಾಡಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ. ಈ 4 ದಿಕ್ಕಿನಿಂದ ಬರ್ತಕ್ಕಂತಹ ಹಣಕಾಸಿನ ವಿಚಾರ ಮತ್ತು ಹಣವು ನಿಂತು ಹೋಗಿದೆ, ಸ್ಟ್ರಕ್ ಆಗ್ತಾ ಇದೆ ಅಥವಾ ತೊಂದರೆ ಇದೆ ಅಂತಕ್ಕಂಥದ್ದೆಲ್ಲವೂ ಕೂಡ ನಿವಾರಣೆ ಆಗಿ ಲಕ್ಷ್ಮಿಯ ಆಗಮನವು ಕೂಡ ಎಲ್ಲ ದಿಕ್ಕುಗಳಿಂದ ನಿಮಗೆ ಉಂಟಾಗಲಿಕ್ಕೆ ಶುಭ ಮತ್ತು ಲಾಭವನ್ನು ತರತಕ್ಕಂಥ ವಿಚಾರವಾಗತ್ತೆ. ಸಮಸ್ತ ಸನ್ಮಂಗಳಾನಿ ಭವಂತು.